ಎಲ್ಲರಿಗೂ ನಮಸ್ಕಾರ. GanakaRanga Dharwad ಆಯೋಜಿಸಿರುವ ಲೇಖನ ಸ್ಪರ್ಧೆ. ಲೇಖನದ ವಿಷಯ ಹಿಂದೂ ಕೋಡ್ ಬಿಲ್ ಮತ್ತು ಅಂಬೇಡ್ಕರ್. ಬ್ರಿಟಿಷರಿಂದ ಆರಂಭಿಸಲ್ಪಟ್ಟ ಹಿಂದೂ ವೈಯಕ್ತಿಕ ಕಾನೂನಿನ ಸುಧಾರಣೆ ಮತ್ತು ಕ್ರೋಢೀಕರಣ ಪ್ರಕ್ರಿಯೆಯು ಭಾರತ ಸ್ವಾತಂತ್ರ್ಯವಾದ ಮೇಲೆ ವಸಾಹತುಶಾಹಿ ನಂತರದ ಸರ್ಕಾರದ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರೂರವರ ನೇತೃತ್ವದಲ್ಲಿ ಸಂಪೂರ್ಣಗೊಂಡಿತು. ಹಸ್ತಕ್ಷೇಪ ಮಾಡದಿರುವ ಬ್ರಿಟಿಷ್ ಸರ್ಕಾರದ ನೀತಿಯ ಪ್ರಕಾರ ವೈಯಕ್ತಿಕ ಕಾನೂನಿನ ಸುಧಾರಣೆಯ ಬೇಡಿಕೆಯು ಸಮುದಾಯದಲ್ಲಿ ಹುಟ್ಟಿತು. ಮಹತ್ತರವಾದ ವಿರೋಧವು ವಿವಿಧ ಹಿಂದೂ ರಾಜಕಾರಣಿಗಳು, ಸಂಘಟನೆಗಳು ಮತ್ತು ಧರ್ಮಭಕ್ತರುಗಳಿಂದ ವ್ಯಕ್ತವಾಗಿ ಅನ್ಯಾಯಯುತವಾದದ್ದೆಂದು ಅವರು ಹಿಂದೂ ಸಮುದಾಯದಿಂದ ತಮ್ಮನ್ನು ತಾವು ಬೇರ್ಪಡಿಸಿಕೊಂಡರು. ಆದ ಕಾರಣ ಕಾನೂನುಗಳ ಸುಧಾರಣೆಯಾಗಬೇಕಿತ್ತು. ಏಕರೂಪತೆ ಎಂಬುದು ಆದರ್ಶಪ್ರಾಯ ರಾಷ್ಟ್ರದ ಮೊದಲ ಹೆಜ್ಜೆ. ಹೀಗಾಗಿ ಕ್ರೋಢೀಕರಣವು ಹಿಂದೂ ಸಮುದಾಯವನ್ನು ಒಗ್ಗೂಡಿಸುವ ಸಲುವಾಗಿ ಅಗತ್ಯವಾದದ್ದು ಎಂದು ನೆಹರೂರವರ ಆಡಳಿತವು ಕಂಡುಕೊಂಡಿತು. 1955-56ರಲ್ಲಿ ಅವರು 4 ಹಿಂದೂ ಕೋಡ್ ಬಿಲ್ಗಳನ್ನು ಜಾರಿಗೊಳಿಸುವಲ್ಲಿ ಯಶಸ್ವಿಯಾದರು. ಅವುಗಳೆಂದರೆ ಹಿಂದೂ ವಿವಾಹ ಕಾಯ್ದೆ, ಹಿಂದೂ ಅನುಪೂರ್ವೀಯ ಅಥವಾ ಅನುಕ್ರಮ ಕಾಯ್ದೆ, 3 ಹಿಂದೂ ಅಲ್ಪಸಂಖ್ಯಾತ ಮತ್ತು ಗಾರ್ಡನ್ಶಿಪ್ ಕಾಯ್ದೆ, 4 ಹಿಂದೂ ದತ್ತು ಸ್ವೀಕಾರ ಮತ್ತು ಜೀವನಾಂಶ ಕಾಯ್ದೆ. ಈ ಕಾಯ್ದೆಗಳು ಸ್ತ್ರೀಯರ, ಧಾರ್ಮಿಕ ಮತ್ತು ರಾಷ್ಟ್ರೀಯವಾದಿಗಳ ಗುಂಪುಗಳಿಗೆ ಸಂಬಂಧಿಸಿವೆ. ಈ ಹಿಂದೂ ಕೋಡ್ ಬಿಲ್ಲಿನ ಹಿನ್ನೆಲೆ ಹಿಂದೂ ಧರ್ಮದ ಜೀವನದ ಸ್ವರೂಪದ ಬಗ್ಗೆ ಬಹಳ ವ್ಯಾಪಕವಾದ ಶಾಶ್ವತವಾದ ನಿರ್ದಿಷ್ಟ ಮೂಲಭೂತ ನಂಬಿಕೆಗಳು ಇರಬಹುದು. ಹೀಗಾಗಿ ಹಿಂದೂ ಕಾನೂನುಗಳು ಹೆಚ್ಚು ಏಕರೂಪವಾಗಿಲ್ಲದ್ದು ವಿದ್ವಾಂಸರಾದ ಡೆರೆಟ್ ಅವರ ಗ್ರಂಥ ಹಿಂದೂ ಕಾನೂನಿನಲ್ಲಿ ಉಲ್ಲೇಖಿತವಾಗಿದ್ದು, ನಾವು ಹಿಂದೂಗಳನ್ನು ಗುರುತಿಸುವುದಾದರೆ ಭೂಮಿಯ ಅಂತ್ಯಭಾಗದಿಂದ ಸಂಗ್ರಹಿಸಲ್ಪಟ್ಟಿರಬಹುದಾದ ಮನುಷ್ಯ ಜೀವಿಗಳ ವೈವಿಧ್ಯಮಯವಾದ ಜೀವನ ಕ್ರಮ, ಮನೋವಿಜ್ಞಾನ, ಹವ್ಯಾಸ ಮತ್ತು ಕಸುಬು ಮುಂತಾದ ಮಾನವ ಸಮುದಾಯದ ವಿಭಿನ್ನ ಸ್ವರೂಪದ ಆಧಾರದ ಮೇಲೆ ಹಿಂದೂಗಳೆಂದು ವಿವರಿಸಿದ್ದಾರೆ. ಹಾಗೆಯೇ ಧರ್ಮಶಾಸ್ತ್ರವು ಕೆಲವೊಂದು ಗ್ರಾಂಥಿಕ ವಿಷಯಗಳ ಮೇಲೆ ಹಿಡಿತವನ್ನು ಹೊಂದಿದೆ. ಅವುಗಳೆಂದರೆ ಹಿಂದೂ ವಿವಾಹ, ದತ್ತು ಸ್ವೀಕಾರ, ಅಲ್ಪಸಂಖ್ಯಾತರು, ಅನುಕ್ರಮ ಹಕ್ಕುದಾರಿಕೆ, ಧಾರ್ಮಿಕ ದತ್ತಿಗಳು ಹಾಗೂ ಜಾತಿ ಸವಲತ್ತುಗಳು ಮುಂತಾದ ಖಾಸಗಿ ಕಾನೂನುಗಳಲ್ಲಿ ಹಿಂದೂ ಧರ್ಮ ವಿಚಾರಗಳನ್ನು ಕಾಣಬಹುದು. ಹೇಗಾದರೂ ಹಿಂದೂ ಕಾನೂನುಗಳ ಅಸಮಂಜಸ ನಿಯಮಗಳನ್ನು ಹೆಸರಿಸುವುದು ಮತ್ತು ವರ್ಣಿಸುವುದು ಕಷ್ಟ ಸಾಧ್ಯವಾಗಿದ್ದು, ಬೇರೆ ವಿಚಾರಗಳಿಗೆ ಸಂಬಂಧಿಸಿದಂತೆ ಹಿಂದೂ ಕಾನೂನುಗಳು ಕಲಬೆರಕೆಗಳಿಂದಾದ ನಿಯಮಗಳು ಸಾಮರಸ್ಯವಿಲ್ಲದೆ ಅಪರಿಪಟಿತವಾಗಿವೆ. ಹೀಗಾಗಿ ಹಿಂದೂ ಕಾನೂನುಗಳ ಏಕಪ್ರಕಾರತೆಯಲ್ಲಿ ಕೊರತೆಯನ್ನು ಕಾಣಬಹುದು.
ಹಿಂದೂ ಕಾನೂನುಗಳ ವಿಷಯ ಮತ್ತು ರಚನೆಯು ಅಂತಿಮವಾಗಿ ಬ್ರಿಟಿಷರ ಆಡಳಿತ ಕಾಲದಲ್ಲಿ ರಕ್ಷಣೆಗೆ ಬಂದು ಅವರ ಬಹಳಷ್ಟು ಗಮನ ಹಿಂದೂ ಧಾರ್ಮಿಕ ಕಾನೂನು ಗ್ರಂಥಗಳ ಮೇಲಾಗಿ ಏಕಕಾಲದಲ್ಲಿ ಇಂಗ್ಲಿಷ್ ಕಾರ್ಯವಿಧಾನವನ್ನು ಹುರಿದುಂಬಿಸಿದರು ಮತ್ತು ಇದ್ದ ಅಂತರವನ್ನು ಆಂಗ್ಲ ಕಾನೂನಿನಿಂದ ಪೂರ್ಣ ಮಾಡಿದರು. ಭಿನ್ನವಾದ ವ್ಯತ್ಯಾಸವನ್ನು ಪ್ರಚಲಿತ ಕಾನೂನು ಮತ್ತು ಸಾರ್ವಜನಿಕ ಅವಶ್ಯಕತೆಗೆ ಮಧ್ಯೆ ಕಂಡುಕೊಂಡರು. ಇದನ್ನು ಹೆಚ್ಚು ಜನರು ಒಪ್ಪಿರುವುದರಿಂದ ಗಣನೀಯವಾದ ಅಸಂಗತೆ ಮತ್ತು ಅಸಾಮರಸ್ಯ ಹುಟ್ಟಿಕೊಳ್ಳುತ್ತದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬ್ರಿಟಿಷರ ವಸಾಹತುಶಾಹಿ ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಪಸರಿಸಿದ್ದ ವ್ಯಾಪಕವಾದ ಹಸ್ತಕ್ಷೇಪರಹಿತ ನೀತಿಯಲ್ಲಿ ನಾಗರಿಕ ವಿಷಯಗಳನ್ನು ಆಯಾ ಧಾರ್ಮಿಕ ಸಮುದಾಯಗಳ ಮೂಲಕ ವ್ಯವಹರಿಸಬೇಕು. ಸಮುದಾಯಗಳ ವ್ಯಾಪ್ತಿಗೆ ಬಿದ್ದಿದ್ದ ವಿಷಯಗಳನ್ನು ವೈಯಕ್ತಿಕ ಕಾನೂನುಗಳೆಂದು ಕರೆಯಲಾಯಿತು. ಭಾರತೀಯ ರಾಜಕೀಯ ವ್ಯವಸ್ಥೆಯನ್ನು ಸಂಘಟಿಸುವಲ್ಲಿ 1940ರ ವೇಳೆಯ ಮೊದಲೇ ಬ್ರಿಟಿಷರಿಂದ ಆರಂಭವಾದ ವೈಯಕ್ತಿಕ ಕಾನೂನುಗಳ ಕ್ರೋಢೀಕರಣ ಪ್ರಕ್ರಿಯೆಯು ಬಹಳ ಪ್ರಮುಖವಾದದ್ದು. ಕೆಲವೊಂದು ಅಂಶಗಳನ್ನು ನೋಡುವುದಾದರೆ, 1921ರ ನಂತರ ಬ್ರಿಟಿಷ್ ಸರ್ಕಾರವು ಈಗಾಗಲೇ ಆರಂಭಿತವಾದ ತುಂಡು ತುಂಡಾಗಿದ್ದ ಕ್ರೋಢೀಕರಣಕ್ಕೆ ಆಹ್ವಾನವಿತ್ತರು. ಈ ನಿರ್ಣಯವು ವರ್ಗಾವಣೆ ನೀತಿಯಲ್ಲಿ ಸಹಕಾರಿಯಾಯಿತು. ಆದರೆ ಇದು ನಿಯಮಿತವಾಗಿತ್ತು. ಲೆವಿಯವರ ಪ್ರಕಾರ ಆ ವರ್ಷದಲ್ಲಿ ಎರಡು ಹಿಂದೂ ಶಾಸಕರು, ಒಬ್ಬರು ಶಾಸನಸಭೆಯ ವಕೀಲರು, ಸುಸಂಸ್ಕೃತ ಒಬ್ಬ ವಿದ್ವಾಂಸರು ಸೇರಿ ಸರ್ಕಾರವು ಹಿಂದೂ ಕೋಡ್ ಬಿಲ್ನ ಕುಟುಂಬ ಕಾನೂನುಗಳ ನಿರ್ಣಯಗಳಿಗೆ ಚಾಲನೆ ಮಾಡಲು ಸಮ್ಮತಿಯನ್ನು ನೀಡಿದರು. ಇನ್ನು ಮುಂದಿನ 20 ವರ್ಷಗಳಲ್ಲಿ ಕೆಲವು ಛಿದ್ರವಾಗಿರುವ ಹಿಂದೂ ವಿವಾಹ ಕಾಯ್ದೆ, ಉತ್ತರಾಧಿಕಾರ ಮತ್ತು ಅವಿಭಕ್ತ ಕುಟುಂಬ ಆಸ್ತಿ ವಿಚಾರಗಳಿಗೆ ಸಂಬಂಧಿಸಿದಂತೆ ಕ್ರಮಗಳನ್ನು ಮಾರ್ಪಡಿಸಿ ಜಾರಿಗೆ ತಂದರು. ಜಾರಿಗೊಳಿಸಿದ ಸಂಹಿತೆಗಳಲ್ಲಿ ಆಸ್ತಿಯ ಪರಭಾರೆ ಹೆಚ್ಚುತ್ತಿರುವ ಕಡೆಗೆ ಮತ್ತಷ್ಟು ಪ್ರಮಾಣದಲ್ಲಿ ಗಮನ ನೀಡಿ ಜಾತಿಯ ಕಾನೂನು ಪ್ರಾಮುಖ್ಯತೆಯನ್ನು ಕಡಿಮೆಗೊಳಿಸಿ, ಧಾರ್ಮಿಕ ಅಸಾಂಪ್ರದಾಯಿಕತೆ ಮತ್ತು ಪರಿವರ್ತನೆಯನ್ನು ಅನುಮೋದಿಸಿ ಮಹಿಳೆಯರ ಸ್ಥಾನವನ್ನು ಸುಧಾರಿಸುವುದಕ್ಕೆ ಹೆಚ್ಚು ಮಹತ್ವ ನೀಡಲಾಯಿತು. ಎರಡನೆಯದಾಗಿ, 1937ರಲ್ಲಿ ಹಿಂದೂ ಮಹಿಳೆಯರ ಆಸ್ತಿ ಹಕ್ಕನ್ನು ಜಾರಿಗೊಳಿಸಿ ಮತ್ತು ವಿಧವೆಗೆ ಮಗನ ಸಮನಾಗಿ ಆಸ್ತಿಯ ಪಾಲನ್ನು ನೀಡುವಲ್ಲಿ ಸಹಕಾರಿಯಾಯಿತು. ಇದು ಹಿಂದೂ ಕೋಡ್ ಬಿಲ್ನ ಮಹತ್ವದ ಹಂತವಾಗಿತ್ತು. ಏಕರೂಪ ನಾಗರಿಕ ನೀತಿ ಸಂಹಿತೆ. 1946ರ ಡಿಸೆಂಬರ್ದಂದು ಘಟಕ ಸಭೆಯು ಸ್ವತಂತ್ರ ಭಾರತಕ್ಕಾಗಿ ಸಂವಿಧಾನ ರೂಪಿಸಲು ಸಭೆ ಸೇರಿತು. ಈ ಹಿನ್ನೆಲೆಯಲ್ಲಿ ಹೊಸ ಭಾರತೀಯ ಕಾನೂನು ವ್ಯವಸ್ಥೆಯಲ್ಲಿ ಹಲವು ವ್ಯಾಪಕ ಚರ್ಚೆಗಳು ನಡೆದವು. ಅಲ್ಲಿ ಹಲವು ಭಾರತೀಯ ವೈಯಕ್ತಿಕ ಕಾನೂನುಗಳಲ್ಲಿ ಒಡಕುಂಟೆಂದು ಇದರ ಜಾಗದಲ್ಲಿ ಏಕರೂಪ ನಾಗರಿಕ ನೀತಿ ಸಂಹಿತೆಯನ್ನು ಸ್ಥಾಪಿಸಬೇಕೆಂದು ವಾದಿಸಿದರು. ಈ ಅಭಿಪ್ರಾಯವನ್ನು ಮುಂದಿಟ್ಟಾಗ ಹಲವು ವಿಭಿನ್ನ ಧರ್ಮಗಳ, ಜಾತಿಗಳ ಹಾಗೂ ಜನಾಂಗೀಯತೆಯ ಮೇಲೆ ಭಾರತೀಯ ರಾಷ್ಟ್ರೀಯ ಗುರುತನ್ನು ರಚಿಸಲು ಬಹುಮುಖ್ಯವಾದ ಶ್ರಮವೆಂದು ಒಪ್ಪಿಕೊಂಡರು.
ಈ ಸಂಹಿತೆಯನ್ನು ಹಲವರು ಕೆಲವು ಆಧಾರಗಳ ಮೇಲೆ ವಿರೋಧಿಸಿದರು. ಹೇಗೆಂದರೆ, ಈ ಸಂಹಿತೆಯನ್ನು ಹೇರುವುದರ ಮೂಲಕ ಅಲ್ಪಸಂಖ್ಯಾತರ ಸಂಸ್ಕೃತಿಯ ಗುರುತನ್ನು ನಾಶ ಮಾಡಿದಂತಾಗುವುದು. ಆದರೆ ಪ್ರಜಾಪ್ರಭುತ್ವದಲ್ಲಿ ಇದರ ರಕ್ಷಣೆ ನಿರ್ಣಾಯಕವಾದದ್ದು. ಇದರ ಸಲ್ಲಿಕೆ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಆಧಾರಿತ ತಿರುವುಗಳನ್ನು ಅದೃಶ್ಯಗೊಳಿಸುತ್ತದೆ ಎಂದು ವಿರೋಧಿಸಿದರು. ಮೊದಲ ಕರಡು ಕಟ್ಟಳೆಯಲ್ಲಿ ಏಕರೂಪ ನಾಗರಿಕ ನೀತಿ ಸಂಹಿತೆಯನ್ನು ನಾಗರಿಕರ ಭದ್ರತೆಗಾಗಿ ಭಾರತೀಯ ಸೀಮೆಯ ಉದ್ದಕ್ಕೂ ಪ್ರಯತ್ನಿಸಬೇಕು ಎಂಬ ಷರತ್ತನ್ನು ಒಳಗೊಂಡಿದ್ದು, ಇದನ್ನು ಹಕ್ಕಿಲ್ಲದೆ ಗುರಿಯಾಗಿ ಸಮವೆಂದು ಪರಿಗಣಿಸಿ ಸಂವಿಧಾನದ 44ನೇ ಕಟ್ಟಳೆಯಲ್ಲಿ ಉಲ್ಲೇಖಿಸಲಾಗಿತ್ತು. ಇದನ್ನು ಏಕರೂಪ ನೀತಿ ಸಂಹಿತೆಯ ಪ್ರತಿಪಾದಿಗಳು ವ್ಯಾಪಕವಾಗಿ ಟೀಕಿಸಿದರು. ಏಕೆಂದರೆ ಇದು ಯಾವುದೇ ಸೂಕ್ತ ವೇಳಾಪಟ್ಟಿಯ ಜಾರಿಯನ್ನು ಒದಗಿಸುವುದಿಲ್ಲವೆಂದು. ಹೀಗಿದ್ದರೂ ಪ್ರಧಾನಮಂತ್ರಿ ನೆಹರು ಮತ್ತು ಇತರರು ಇದು ಕೇವಲ ಸಾಂಕೇತಿಕವಾಗಿದ್ದು ರಾಷ್ಟ್ರೀಯ ಏಕತೆಗೆ ಪ್ರಮುಖ ಹೆಜ್ಜೆ ಎಂದು ವಾದಿಸಿ ಒಳಗೂಡಿಸಲು ಒತ್ತಾಯಿಸಿದರು. ನೆಹರೂರವರೇ ಬಯಸಿ ಏಕರೂಪ ನೀತಿಯನ್ನು ಅನುಗ್ರಹಿಸಿದರು. ಅವರಿಗೆ ಭಾರತದ ವೈಯಕ್ತಿಕ ಕಾನೂನುಗಳು ಧರ್ಮಗಳಿಗೆ ಬೆಸೆದುಕೊಂಡಿದೆ ಎಂಬುದನ್ನು ಅರಿತಿದ್ದರು. ಅದರಿಂದಾಗಿ ಇದನ್ನು ಸುಲಭವಾಗಿ ರದ್ದುಪಡಿಸಲಾಗಲಿಲ್ಲ. ಇದರಿಂದ ಗುರುತಿಸಬಹುದೇನೆಂದರೆ, ಅವರಿಗೆ ಬೇಕಾದದ್ದು ರಾಜಕೀಯ ವಾಸ್ತವಿಕತೆ ಅಲ್ಲ, ಅವರು ಸ್ಥಾಪಿಸಿದ್ದು ನಿರ್ಬಂಧಿಸಲಾಗದ ಷರತ್ತು. 1941ರಂದು ಎರಡು ಕರಡು ಮಸೂದೆಗಳು ಜೊತೆಗೂಡಿ ವರದಿ ಸಿದ್ಧಗೊಂಡವು. ಪ್ರತಿಯೊಂದನ್ನು ಆಯ್ದು ಎರಡು ಶಾಸಕಾಂಗ ಸಭೆಗಳ ಸಮಿತಿಯ ಮುಂದಿಡಲಾಯಿತು. ಈ ಯೋಜನೆಗೆ ಹೆಚ್ಚು ಪ್ರಚಾರ ನೀಡಲಾಯಿತು ಮತ್ತು ಈ ಸಮಿತಿಗಳ ವರದಿಯ ಫಲಿತಾಂಶವಾಗಿ 1944ರಂದು ಹಿಂದೂ ಕಾನೂನು ಸಮಿತಿಯನ್ನು ಪುನಶ್ಚೇತನ ಮಾಡಲಾಯಿತು. ಇದರ ಅಧ್ಯಕ್ಷರಾದ BN Rao ಅವರು ಅನುಪೂರ್ವಿ, ಜೀವನಾಂಶ, ವಿವಾಹ ಮತ್ತು ವಿಚ್ಛೇದನ, ವಯಸ್ಕರಲ್ಲದ ಮತ್ತು ರಕ್ಷಕರ ಅಥವಾ ದತ್ತು ಪಡೆಯುವ ವಿಷಯಗಳ ಮೇಲೆ ಒಂದು ಕರಡು ಸಂಹಿತೆಯನ್ನು ರಚಿಸಿದರು. ಈ ಸಂಹಿತೆಯ ವ್ಯಾಪಕ ಪ್ರಚಾರ ಮತ್ತು ಚರ್ಚೆಗಳ ನಂತರ ಹಿಂದೂ ಕೋಡ್ ಬಿಲ್ ಎಂಬ ಹೆಸರನ್ನು ನೀಡಲಾಯಿತು. 12 ಪ್ರಾದೇಶಿಕ ಭಾಷೆಗಳ ಪತ್ರಿಕೆಗಳ ಪ್ರಕಟಣೆಯ ಮತ್ತು ದಂಡಯಾತ್ರೆಯ ಪ್ರಚಾರದ ಬಳಿಕ ರಾವ್ ಮಂಡಳಿಯು ದೇಶದ ಪ್ರವಾಸವನ್ನು ಕೈಗೊಂಡು ಸಾಕ್ಷಿಗಳನ್ನು ವಿಮರ್ಶಿಸಿದರು. ಇದರ ಫಲಿತಾಂಶ 1947ರ ಸಮಿತಿಯ ವರದಿಯು 1941ರ ಪ್ರಸ್ತಾಪಗಳನ್ನು ಮೀರಿತು. ಅವಿಭಕ್ತ ಕುಟುಂಬದ ಆಸ್ತಿ ವ್ಯವಸ್ಥೆ, ತಂದೆಯ ಆಸ್ತಿಯಲ್ಲಿ ಮಗನ ಸಮವಾಗಿ ಹೆಣ್ಣು ಮಕ್ಕಳ ಏಕಕಾಲಿಕ ಅನುಕ್ರಮ ಪದ್ಧತಿಯ ಪರಿಚಯ, ಅಂತರ್ಜಾತಿ ವಿವಾಹ ತಡೆಗಳನ್ನು ರದ್ದುಪಡಿಸಿ ನಾಗರಿಕ ಮತ್ತು ಸಾಂಪ್ರದಾಯಿಕ ವಿವಾಹಗಳ ಸಮೀಕರಣ ಹಾಗೂ ಮೇಲ್ಜಾತಿಯಲ್ಲಿ ವಿಚ್ಛೇದನ ಪದ್ಧತಿಯ ಪರಿಚಯ. 1948ರ ಜನವರಿ 1ರಂದು ಈ ಮೊದಲ ಕಟ್ಟಳೆಯ ಕಾನೂನಾಗಬೇಕೆಂದು ಸರ್ಕಾರದ ಅಭಿಪ್ರಾಯವಾಗಿತ್ತು. ಆದರೆ ಸ್ವಾತಂತ್ರ್ಯದ ಮಾರ್ಗವು ಹೊಸ ಪ್ರಭುತ್ವವನ್ನು ನಿರ್ಮಿಸುವ ಕಾರ್ಯವನ್ನು ಶಾಸಕಾಂಗ ತೆಗೆದುಕೊಳ್ಳಲು ಆದ್ಯತೆ ನೀಡಿದ್ದರಿಂದ ತಾತ್ಕಾಲಿಕವಾಗಿ ಪೂರ್ಣ ಯೋಜನೆಯನ್ನು ತೆಗೆದುಹಾಕಲಾಯಿತು.
ಇನ್ನು ಮಸೂದೆಗಳಿಗೆ ಸಂಬಂಧಿಸಿದಂತೆ 1943ರೊಳಗೆ ಶಾಸಕಾಂಗದ ಒಳಗೂ ಮತ್ತು ಹೊರಗೂ ಸಂಹಿತೆಯ ವಿರುದ್ಧ ಅರ್ಥಪೂರ್ಣ ವಿರೋಧ ಪ್ರಾರಂಭವಾದವು. ಆದರೆ 1943-44ರೊಳಗೆ ಶಾಸಕಾಂಗದ ಚರ್ಚೆಗಳಲ್ಲಿ ವಿರೋಧಿಗಳು ಮತ್ತು ಬೆಂಬಲಿಗರು ಒಮ್ಮತದಿಂದ ಕಾನೂನಿನ ವೃತ್ತಿ ಸಂಹಿತೆಯನ್ನು ಬೆಂಬಲಿಸುವುದನ್ನು ಮುಂದುವರಿಸುವುದು ಎಂಬ ಸತ್ಯವನ್ನು ಒಂದಾಗಿ ಒಪ್ಪಿಕೊಂಡರು. ಕೆಲವು ವಿರೋಧಿಗಳು ಗ್ರಹಿಸಿದ ಬೆಂಬಲವನ್ನು ತಪ್ಪಿಸಲಿ ವಕೀಲರು ಪಾಶ್ಚಾತ್ಯರಾಗಿದ್ದಾರೆ ಎಂದು ಅಥವಾ ಮಸೂದೆಗಳ ಸಾಮರ್ಥ್ಯವನ್ನು ತೀರ್ಮಾನಿಸುವವರು ನಾಗರಿಕರೇ ಹೊರತು ವಕೀಲರಲ್ಲ ಎಂದು ವಾದಿಸಿದರು. ನೆಹರೂರವರು ಆಗಲೇ ನೈಜ ಸ್ಥಿತಿಯನ್ನು ಹಿಮ್ಮೆಟ್ಟಿ ಮಸೂದೆಗಳನ್ನು ಶಿಫಾರಸು ಮಾಡಬೇಕೆಂಬ ಒತ್ತಡ ಉಂಟು ಮಾಡಿದರು. ಪುರುಷೋತ್ತಮ್ ದಾಸ್ ಟಂಡನ್ರವರನ್ನು ರಾಷ್ಟ್ರಪತಿ ಎಂದು ಅನುಮೋದಿಸಿದ ನಂತರ ನೆಹರೂರವರ ಸ್ಥಾನಮಾನ ಹೆಚ್ಚಾಯಿತು. ಅವರು ಟಂಡನ್ರವರನ್ನು ರಾಷ್ಟ್ರಪತಿಯನ್ನಾಗಿ ಆಯ್ಕೆ ಮಾಡಿದ್ದು ಅವರ ಒಟ್ಟು ಶಕ್ತಿಯನ್ನು ಪರೀಕ್ಷಿಸುವುದಕ್ಕಾಗಿ ಅಲ್ಲ, ಆದರೆ ಮಸೂದೆಯನ್ನು ರದ್ದುಗೊಳಿಸುವ ಕಾರಣಕ್ಕಾಗಿತ್ತು. ಹಾಗಿದ್ದರೂ ಮಸೂದೆಗಳ ನಿಸ್ವಾರ್ಥವಾದಗಳ ಯೋಗ್ಯತೆಗಳ ಮೇಲೆ ದಂಡಯಾತ್ರೆ ಮಾಡುವುದಾಗಿ ತಮ್ಮ ಸಹ ಬೆಂಬಲಿಗರಿಗೆ ಪ್ರಮಾಣ ಮಾಡಿದರು. ಈ ಹಿಂದೂ ಕೋಡ್ ಬಿಲ್ಲಿನ ಮುಖ್ಯ ಉದ್ದೇಶಗಳು. ಭಾರತದಲ್ಲಿ ವೈಯಕ್ತಿಕ ಕಾನೂನಿನ ಅಗತ್ಯದ ಮೇಲೆ ಮ್ಯಾನಿಫೀಲ್ಡ್ರವರು ಈ ರೀತಿ ಬರೆಯುತ್ತಾರೆ: ಪ್ರಪಂಚದ ವಿವಿಧ ಭಾಗಗಳಲ್ಲಿ ದೊಡ್ಡ ರಾಜಕೀಯ ಘಟಕಗಳ ಚಮತ್ಕಾರವು ನಶಿಸಿ ಹೋಗುತ್ತಿವೆ ಮತ್ತು ಜನಾಂಗೀಯ, ಧರ್ಮ ಅಥವಾ ಭಾಷೆ ಅಥವಾ ಇವುಗಳ ಸಂಯೋಜನೆಯ ಆಧಾರದ ಮೇಲೆ ಸ್ಥಾನವನ್ನು ನೀಡುತ್ತಿವೆ. ಇದು ಆದರ್ಶವನ್ನು ಹೆಚ್ಚು ಬಲಗೊಳಿಸಿ ಕೇಂದ್ರೀಕರಣಗೊಳಿಸುತ್ತದೆ. ಸಾಂಸ್ಕೃತಿಕವಾಗಿ ಒಂದೇ ರೀತಿಯ ರಾಷ್ಟ್ರವು ಅಭ್ಯುದಯಕ್ಕೆ ಅವಶ್ಯಕವಾಗಿದೆ. ಎರಡನೇದು, ಹಿಂದೂ ಕೋಡ್ ಬಿಲ್ಲನ್ನು ಸ್ಥಾಪಿಸುವುದರಲ್ಲಿ ನೆಹರೂರವರ ಮೊದಲ ಉದ್ದೇಶ ಹಿಂದೂ ಸಮುದಾಯವನ್ನು ಏಕರೂಪಗೊಳಿಸುವುದಾಗಿತ್ತು. ಆದ್ದರಿಂದ ಇದು ವ್ಯಾಪಕವಾದ ಸಾಧ್ಯತೆಗಳನ್ನು ಹೊಂದಿತ್ತು. ಸಮಾನತೆಯ ಕಾನೂನಿನ ಮೂಲಕ ನೆಹರೂರವರು ಹಿಂದೂ ಸಮುದಾಯದ ಒಳಗಿನ ಅಂತರಗಳನ್ನು ಹೋಗಲಾಡಿಸುವ ಮತ್ತು ಸಾಮಾಜಿಕ ಹಿಂದೂ ಏಕತೆಯನ್ನು ತರುವ ಉದ್ದೇಶವನ್ನು ಹೊಂದಿದ್ದರು. ಹಿಂದೂಗಳನ್ನು ಜನಾಂಗೀಯ ಸಮಾಜದಲ್ಲಿ ಒಟ್ಟುಗೂಡಿಸುವ ಮೂಲಕ ಪ್ರತಿಯೊಂದು ಪಂಥ, ಜಾತಿ ಮತ್ತು ವರ್ಗವನ್ನು ಒಂದುಗೂಡಿಸುವಲ್ಲಿ ಪ್ರಮುಖ ಪಾತ್ರವಹಿಸಿತು. ಸಂವಿಧಾನದಲ್ಲಿನ 44ನೇ ಅನುಚ್ಛೇದದ ಮೇಲಿನ ಚರ್ಚೆಯು ಪ್ರಕಟಿಸುವಂತೆ ವಿವಿಧ ಕಾನೂನು ಮತ್ತು ಕಾನೂನಿನ ವಿಭಾಗಗಳು ಅನುಚ್ಛೇದ ರಚಿಸಲು ಸಹಾಯಕವಾಗುತ್ತವೆ. ಅಂಬೇಡ್ಕರರು ಮಹಿಳೆಯರ ಸ್ಥಾನಮಾನದ ಮುಖ್ಯ ಕಾಳಜಿಯನ್ನು ಈ ಬಿಲ್ಲಿನಲ್ಲಿ ಪ್ರತಿಪಾದಿಸಿದ್ದಾರೆ. ಮೊದಲನೆಯದು, ಲಿಂಗ, ಮಗ ಅಥವಾ ಮಗಳು ಇಬ್ಬರಿಗೂ ಉಯಿಲು ಮಾಡದೆ ಮೃತ ಹಿಂದೂಗಳ ಆಸ್ತಿಯ ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನುಗಳು ಕ್ರೋಢೀಕರಿಸುತ್ತದೆ. 2, ಮೃತರ ಆಸ್ತಿಯ ವಿವಿಧ ಉತ್ತರಾಧಿಕಾರಿಗಳ ನಡುವೆ ಉತ್ತರಾಧಿಕಾರದ ಆದೇಶ. 3, ನಿರ್ವಹಣೆ, ಮದುವೆ, ವಿಚ್ಛೇದನ, ದತ್ತು ಸ್ವೀಕಾರ, ಮಿನಿಟರಿ ಮತ್ತು ಪಾಲಕತ್ವದ ಕಾನೂನು.
ಇಷ್ಟೆಲ್ಲ ಪ್ರಕಟಿಸಿರುವಂಥ ಹಿಂದೂ ಕಾನೂನುಗಳಿಗೆ ಬೆಂಬಲ ಮತ್ತು ವಿರೋಧ ಎರಡೂ ವ್ಯಕ್ತವಾದವು. ಆ ಬೆಂಬಲ ಮತ್ತು ವಿರೋಧವನ್ನು ಗಮನಿಸುವುದಾದರೆ, ಹಿಂದೂ ಕೋಡ್ ಬಿಲ್ಲಿನ ಚರ್ಚಾ ವಿಷಯಗಳು ಸಾಮಾನ್ಯ ಸಭೆಯಲ್ಲಿ ಮುಗಿದ ನಂತರ ಹಿಂದೂ ಜನಸಮುದಾಯದ ಬಹುದೊಡ್ಡ ಭಾಗಗಳು ಇದನ್ನು ಪ್ರತಿಭಟಿಸಿದರು ಮತ್ತು ಬಿಲ್ಲುಗಳ ವಿರುದ್ಧ ಮೆರವಣಿಗೆಯನ್ನು ಸಹ ಏರ್ಪಡಿಸಿದರು. ವಿವಾದಾತ್ಮಕವಾಗಿದ್ದ ಮಸೂದೆಯ ಮೇಲೆ ಅನೇಕ ಸಂಘಟನೆಗಳು ರೂಪುಗೊಂಡು ಇದರ ಮೇಲೆ ಪ್ರಭಾವ ಬೀರಿದವು ಹಾಗೂ ಬೃಹತ್ ಪ್ರಮಾಣದ ಸಾಹಿತ್ಯವನ್ನು ಹಿಂದೂ ಜನಸಮುದಾಯದ ಉದ್ದಕ್ಕೂ ವಿತರಿಸಲಾಯಿತು. ಇಂಥ ಗಾಯನ ವಿರೋಧಕ್ಕೆ ನೆಹರು ಸಮರ್ಥಿಸಿಕೊಳ್ಳಲು ಹಿಂದೂ ಕ್ರೋಢೀಕರಣ ಮಸೂದೆಯು ಅನುಮೋದನೆ ಹೊಂದಿದ್ದರೂ, ಅವರು ಹೇಳಿದಂಥ ಹಸ್ತಕ್ಷೇಪರಹಿತ ನೀತಿಗೆ ಅನುಗುಣವಾಗಿ ಹಿಂದೂ ಸಮುದಾಯದ ಕ್ರೋಢೀಕರಣ ಬೇಡಿಕೆಯು ಒಂದು ಅನುಸರಣೆಯ ಕಾರ್ಯವಾಗಿತ್ತು. ಆ ಸಮುದಾಯದಲ್ಲಿ ಹೆಚ್ಚು ಪ್ರಮಾಣದ ಹಿಂದೂ ಜನರು ಈ ಹಿಂದೂ ಕ್ರೋಢೀಕರಣ ಮಸೂದೆಗೆ ಸಹಕಾರ ನೀಡಲಿಲ್ಲ. ಹಾಗೆ ಅಲ್ಪಸಂಖ್ಯಾತರಾದವರು ಹಿಂದೂ ಸಮುದಾಯವು ಆಧುನಿಕ ಹಾಗೂ ಅಭಿವೃದ್ಧಿಯ ನಂತರದ ತರುವಾಯವೂ ತನ್ನತನವನ್ನು ಉಳಿಸಿಕೊಂಡಿದೆ ಎಂದು ಹೇಳಿದರು. ಮಸೂದೆಗಳನ್ನು ಬೆಂಬಲಿಸುವವರು ಪ್ರಗತಿಪರರು ಎಂಬುದರ ಬಗ್ಗೆ ಅಸಮ್ಮತಿಯನ್ನು ಸೂಚಿಸಿದರು. ಆಧುನಿಕತೆಯ ಸತ್ಯಗಳು ಮುಖಾಮುಖಿಯಾದಾಗ ಯಾರು ಅಂತಿಮವಾಗಿ ತಮ್ಮ ಸ್ಥಾನವನ್ನು ಬದಲಾಯಿಸುವವರು ಎಂಬ ಪರವಾಗಿ ವಾದಿಸಿದರು. ಅಂಬೇಡ್ಕರ್ ಅವರು ಈ ಹಿಂದೂ ಕೋಡ್ ಬಿಲ್ಲನ್ನು ಕುರಿತು ಕರಡನ್ನು ರಚಿಸಿದ್ದಾರೆ. ಅದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೋಡುವುದಾದರೆ, ಕಾನೂನು ಸಚಿವಾಲಯವು 1948ರಲ್ಲಿ ಕರಡನ್ನು ಪರಿಷ್ಕರಿಸಿತು. ಅಂಬೇಡ್ಕರ್ ರಚಿಸಿರುವಂತಹ ಕರಡನ್ನು ಪರಿಷ್ಕರಿಸಿತು. ಅದರಲ್ಲಿ ಕೆಲವು ಸಣ್ಣ ಬದಲಾವಣೆಗಳನ್ನು ಮಾಡಿತು. ಅಂತಿಮವಾಗಿ ಅದನ್ನು ಪರಿಚಯಿಸಿದ ಸಂವಿಧಾನ ಸಭೆಯಲ್ಲಿ ಚರ್ಚೆಗೆ ಹೆಚ್ಚು ಸೂಕ್ತವಾಗಿದೆ. ಇದನ್ನು ಕಾನೂನು ಸಚಿವ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಆಯ್ಕೆ ಸಮಿತಿಗೆ ಉಲ್ಲೇಖಿಸಲಾಯಿತು ಮತ್ತು ಹಲವಾರು ಪ್ರಮುಖ ಬದಲಾವಣೆಗಳನ್ನು ಮಾಡಿ ಈ ಆವೃತ್ತಿಯನ್ನು 8 ಭಾಗಗಳಾಗಿ ವಿಭಾಗಿಸಿತು. ಭಾಗ 1, ಎಲ್ಲ ಹಿಂದೂಗಳನ್ನು ಏಕರೂಪದ ಕಾನೂನಿನ ಅಡಿಯಲ್ಲಿ ಆಡಳಿತ ನಡೆಸಲಾಗುವುದು ಎಂದು ಪ್ರತಿಪಾದಿಸಿತು. ಭಾಗ 2 ಮತ್ತು 3 ದತ್ತು ಸ್ವೀಕಾರ. ಭಾಗ 4 ರಕ್ಷಕತ್ವ ಅಥವಾ ರಕ್ಷಣೆ ಅಥವಾ ಪೋಷಕತ್ವ. ಭಾಗ 5 ಜಂಟಿ ಕುಟುಂಬದ ಆಸ್ತಿ ಅಥವಾ ಅವಿಭಕ್ತ ಕುಟುಂಬದ ಆಸ್ತಿಯ ಮೇಲೆ ನೀತಿ ಮತ್ತು ಮಹಿಳೆಯರ ಆಸ್ತಿಯ ಅಸಾಂಪ್ರದಾಯಿಕ ಹಂಚಿಕೆಯನ್ನು ಒಳಗೊಂಡಿರುವುದರಿಂದ ವಿವಾದಾತ್ಮಕವಾಗಿತ್ತು. ಭಾಗ 6 ಮಹಿಳೆಯರ ಆಸ್ತಿಗೆ ಸಂಬಂಧಿಸಿದ ನೀತಿಗಳು ಮತ್ತು ಭಾಗಗಳು. ಭಾಗ 7 ಮತ್ತು 8 ನಿರ್ವಹಣೆಯ ಕುರಿತು ಸ್ಥಾಪಿಸಲಾದ ನೀತಿಗಳು. ಹಿಂದೂ ಧರ್ಮದ ಅಂಶಗಳನ್ನು ಒಳಗೊಂಡಿದ್ದರೂ ತಮ್ಮದೇ ಆದ ಪದ್ಧತಿ ಆಚರಣೆಗಳೊಂದಿಗೆ ಅನನ್ಯ ಧರ್ಮಗಳಾಗಿ ವಿಕಸನಗೊಂಡು ಹಿಂದೂ ವೈಯಕ್ತಿಕ ಕಾನೂನನ್ನು ಸ್ಥಾಪಿಸಿದ ಬಗ್ಗೆ ಗಮನಾರ್ಹ ವಿವಾದವೂ ಇತ್ತು.
ಅಂಬೇಡ್ಕರ್ ರಚಿಸಿರುವ ಕರಡು ಪರಿಷ್ಕರಣೆ. ಸಂವಿಧಾನ ರಚನಾ ಸಭೆಗೆ ಸಲ್ಲಿಸಿದ ಕರಡು ಪ್ರತಿಗೆ ಹಲವು ವಿರೋಧಗಳು ವ್ಯಕ್ತವಾದವು. ಹೀಗಾಗಿ ಹಿಂದೂ ಕೋಡ್ ಬಿಲ್ಲಿನ ಮೇಲೆ ಚರ್ಚೆಯನ್ನು ಪ್ರಾರಂಭಿಸುವ ಪ್ರಸ್ತಾಪವನ್ನು 50 ಗಂಟೆಗಳ ಕಾಲ ಚರ್ಚಿಸಿ ಒಂದು ವರ್ಷಗಳ ಕಾಲ ಮುಂದೂಡಲಾಯಿತು. ಮಸೂದೆಯನ್ನು ಅಂಗೀಕರಿಸಲು ಕಾನೂನನ್ನು ರಚಿಸಿ ಹಲವು ವಿಭಾಗಗಳಾಗಿ ವಿಂಗಡಿಸಲು ಸಲಹೆ ನೀಡಿತು. ಸಂವಿಧಾನ ಸಭೆಗೆ ಅವರು ಮದುವೆ ಮತ್ತು ವಿಚ್ಛೇದನಕ್ಕೆ ಸಂಬಂಧಿಸಿದ 55 ಷರತ್ತುಗಳೊಂದಿಗೆ ಮಾತ್ರ ವಾದಿಸುತ್ತಾರೆ. ಈ 55 ಷರತ್ತುಗಳಲ್ಲಿ ಮೂರು ಷರತ್ತುಗಳಿಗೆ ಮಾತ್ರ ಅಂಗೀಕಾರ ದೊರೆಯಿತು. ಮಿತಾಕ್ಷರ ಅವಿಭಕ್ತ ಕುಟುಂಬ ವ್ಯವಸ್ಥೆಯನ್ನು ಮರುಸ್ಥಾಪಿಸುವುದು, ಸಹೋದರರಿಗೆ ಅವಕಾಶ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪಾಲು, 3 ವರ್ಷಗಳ ನಂತರವಷ್ಟೇ ವಿಚ್ಛೇದನಕ್ಕೆ ಅವಕಾಶ ನೀಡುವುದೆಂದು ಅನುಮೋದಿಸಿತು. ಆದರೆ ಇವುಗಳು ಸೋತ ಕಾರಣ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿತನದಿಂದ ಕಾನೂನು ಮಂತ್ರಿ ಪದವಿಗೆ ರಾಜೀನಾಮೆಯನ್ನು ನೀಡಿದರು. ಒಟ್ಟಾರೆಯಾಗಿ ಹೇಳುವುದಾದರೆ, ಅಂಬೇಡ್ಕರ್ ಅವರು ಜಾತಿ ಪದ್ಧತಿ, ಸಾಮಾಜಿಕ ತಾರತಮ್ಯವನ್ನು ನೀಗಿಸಲು ಹೋರಾಟಕ್ಕೆ ಧುಮುಕಿದ್ದರು. ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರುವಲ್ಲಿ ಶತ ಪ್ರಯತ್ನ ಮಾಡಿದರು. ಅಸಮಾನತೆಯಿಂದ ಸಮಾಜವನ್ನು ಹೊರತರಬೇಕೆನ್ನುವ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸಿದರು. ಅವಕಾಶಕ್ಕಾಗಿ ಧನ್ಯವಾದಗಳು.